ಹಾಯ್ ಫ್ರೆಂಡ್ಸ್, ನಾನಿವತ್ತು ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದಿದ್ದೆ. ಇಲ್ಲಿ ಹೌಸ್ ಹೋಲ್ಡ್ ಥಿಂಗ್ಸು ಮತ್ತು ರೆಡಿ ಬ್ಲೌಸಸ್ಸು ಯಾವುದು ಎಷ್ಟು ರೇಟಿಗೆ ಸಿಗುತ್ತೆ ಅಂತ ಇವತ್ತು ನೋಡೋಣ. ನೋಡಿ, ಇಲ್ಲಿ ರೆಡಿ ಬ್ಲೌಸಸ್ ಸೇಲ್ ಮಾಡ್ತಿದ್ದಾರೆ. ಇದು ರೆಗ್ಯುಲರ್ ಹಾಕುವಂಥದ್ದು, ಫಂಕ್ಷನ್ ವೇರೆಲ್ಲ. ರೆಗ್ಯುಲರ್ ಬ್ಲೌಸಸ್ಸು, ಸಿಲ್ಕ್ ಬ್ಲೌಸಸ್ಸು ಮತ್ತು ವೆಲ್ವೆಟ್ ಬ್ಲೌಸಸ್ಸು. ಇದು ಭಾಳ ರೇಟ್ ಏನಿಲ್ಲ, ಸಿಂಪಲ್ ಡಿಸೈನ್ಸು. ಇದು ಬಂದು ತ್ರೀ ಫಿಫ್ಟಿಗೆಲ್ಲ ಸಿಗುತ್ತೆ ನಿಮಗೆ. ಇಲ್ಲಿ ತುಂಬ ಕಲರ್ಸ್ ಇದೆ. Sari matching blouses with sleeves, without sleeves ಇದೆ, ತೊಗೋಬೋದು. ಮತ್ತು ಹಂಗೆ ಮುಂದೆ ಬಂದ್ವಿ. ಇಲ್ಲಿ ಜೂಟ್ ಬ್ಯಾಗ್ಸ್ ಇತ್ತು ನೋಡಿ, ಎಷ್ಟು ದೊಡ್ಡದಾಗಿದೆ. ನಾನೆಲ್ಲೋ seven hundred, six hundred, seven hundred ಅಂದ್ಕೊಂಡೆ, ನೋಡಿದ್ರೆ ಕಮ್ಮಿ ರೇಟಿಗೆ ಹಾಕ್ಕೊಡ್ತಿದ್ದಾರೆ. ದೊಡ್ಡ ಬ್ಯಾಗು ತ್ರೀ ಫಿಫ್ಟಿಗೆಲ್ಲ ಸಿಗುತ್ತಂತೆ. ಇನ್ನು ಬೇಕಾದ್ರೆ ಕಮ್ಮಿ ಹಾಕ್ಕೊತೀನಿ, ತ್ರೀ ಹಂಡ್ರೆಡ್ಗೆ ಅಂದರು. ತುಂಬ ಕಲರ್ಸ್ ಇದೆ ನೋಡಿ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ತುಂಬ ಐಟಮ್ಸು ಇಡ್ಬೋದು ಈ ಬ್ಯಾಗಲ್ಲಿ, ಅಷ್ಟು ಚೆನ್ನಾಗಿದೆ. ಇದನ್ನು ನೀವು ತೊಗೋಬೋದು. ಮತ್ತು ಹಂಗೆ ಮುಂದೆ ಹೋಗಿ ನಾವೊಂದು ರೆಡಿ ಬ್ಲೌಸಸಲ್ಲಿ ಇನ್ನೂ ಎಷ್ಟು ಡಿಸೈನ್ಸ್ ಇದೆ ನೋಡೋಣ ಅಂತ ಒಂದು ಇದಕ್ಕೆ ಹೋದ್ವಿ ಕಮರ್ಷಿಯಲ್ ಸ್ಟ್ರೀಟಲ್ಲೇ. ನೋಡಿ, ಇಲ್ಲಿ ಟಿಶ್ಯೂಸಲ್ಲಿ, ಆಮೇಲೆ ಸಿಂಪಲ್ ಸ್ಯಾರಿ ಬ್ಲೌಸಸ್ಸು. ಆ ಸ್ಯಾರೀಸ್ ಸಿಂಪಲ್ ಸ್ಯಾರಿ ತೊಗೊಂಡಿರ್ತೀವಲ್ಲ, ಅದಕ್ಕಂತಲೇ ಹೊಲ್ಸೋಕ್ಕೆ ಹೋದರೆ ತುಂಬ ರೇಟ್ ಕೇಳ್ತಾರೆ. ಇಲ್ಲಿ ಈ ಥರ ರೆಡಿ ಬ್ಲೌಸಸ್ಸು ತುಂಬ ಕಮ್ಮಿ ರೇಟ್ಗೆ ಸಿಗ್ಬಿಡುತ್ತೆ ನೋಡಿ. ಇದು ಭಾಳ ರೇಟ್ ಏನಿಲ್ಲ, ಇದು ಅವರು ರೀಸನಬಲ್ ಪ್ರೈಸ್ ಹೇಳ್ತಿದ್ದಾರೆ, ಬೇಕಾದ್ರೆ ಕಮ್ಮಿ ಮಾಡ್ತೀವಿ ಅಂತ ಕೂಡ ಹೇಳ್ತಿದ್ದಾರೆ. ನೋಡಿ, ಈ ಬ್ಲೌಸಸ್ಸು ನೀವು ಟ್ರೈ ಮಾಡ್ಬೋದು. ಟಿಶ್ಯೂ ಅಲ್ಲಿ, ವೆಲ್ವೆಟಲ್ಲಿ, ಸಿಲ್ಕಲ್ಲಿ, ಕಾಟನಲ್ಲಿ ಎಲ್ಲ ಕಲರು ಸಿಗುತ್ತೆ. ನಮಗೆ ಯಾವ ಸ್ಯಾರಿ ಎತ್ಕೊಂಬಂದರೆ ಆ ಸ್ಯಾರಿಗೆ ಮ್ಯಾಚ್ ಮಾಡಿ ಕೊಡ್ತಾರೆ. ಮತ್ತು ಅರಿಯಂತ್ ಪ್ಲಾಜಾ ಅಂತ ಈ ಅಂಗಡಿಗೆ ಬಂದಿದ್ದೆ. ನೋಡಿ, ಇಲ್ಲಿ ಎಷ್ಟು ವೆರೈಟಿ ವೆರೈಟಿ ಹಾಟ್ ಬಾಕ್ಸ್ ಇದ್ವು ಅಂದರೆ, ಇದೇನೋ ತುಂಬ ಎಕ್ಸ್ಪೆನ್ಸಿವ್ ಇರ್ಬೋದು ಅಂತ ಯೋಚನೆ ಮಾಡಿದ್ದೆ. ತುಂಬ ಚೆನ್ನಾಗಿದೆ. ಔಟರು ಲೇಯರ್ ಬಂದು ಪ್ಲಾಸ್ಟಿಕ್ಕು, ಆದರೆ ಇನ್ನರ್ ಬಂದು ಫುಲ್ ಸ್ಟೀಲು. ಒಂದು ಫಿಫ್ಟೀನ್ ಅವರ್ಸ್ ಕೂಡ ಏನೂ ಆಗಿರಲ್ಲ ಮೇಡಮ್. ಹಾಟ್ ಹಾಟಾಗಿ ಹಾಕಿದರೆ ಹಂಗೆ ಬಿಸಿ ಬಿಸಿಯಾಗೇ ಇರುತ್ತೆ, ತಣ್ಣಗಾಗಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಂತ ಇಲ್ಲಿನವ್ರು ಹೇಳ್ತಿದ್ದಾರೆ ಸೇಲ್ಸ್ಮ್ಯಾನು. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸು ಅಂದರೆ, ಸ್ಟೀಲಲ್ಲಿ ನೋಡಿ ಎಷ್ಟು ವೆರೈಟಿ ವೆರೈಟಿ ಡಿಸೈನ್ಸ್ ಬಂದಿದೆ. ಇದು ನೋಡಿದ್ರೆ ಎಷ್ಟು ದೊಡ್ಡದಾಗಿದೆ ಸ್ಟೀಲ್ದು. ಆಮೇಲೆ ಆ ಪಾತ್ರೆ ಚೆಕ್ ಮಾಡಿದೆ ನಾನು, ಎಷ್ಟು ದಪ್ಪ ಇತ್ತು ಅಂದರೆ ತುಂಬ ದಪ್ಪ, ಎಷ್ಟು ಚೆನ್ನಾಗಿದೆ, ವೆಯ್ಟು ಜಾಸ್ತಿ ಇದೆ. ಇದೆಲ್ಲ ದುಬೈಗೆ ಎಕ್ಸ್ಪೋರ್ಟ್ ಮಾಡ್ತಾರಂತೆ, ಇಲ್ಲಿಂದನೇ ದುಬೈಗೆ ಕಳಿಸ್ತಾರಂತೆ. ಅಷ್ಟು ಒಳ್ಳೆ ಡಿಸೈನ್ಸ್ ಇದೆ ನೋಡಿ ಇಲ್ಲಿ. ಇದು ಬೇಕಾದರೆ ನೀವು ತೊಗೋಬೋದು. ಆಮೇಲೆ ಸ್ವಲ್ಪ ಡಿಸ್ಕೌಂಟು ಮಾಡ್ಕೊತೀವಿ ಅಂದರು. ನೋಡಿ, ಇಲ್ಲಿ ಟಿಶ್ಯೂ ಬಾಕ್ಸು, ಇದರಲ್ಲಿ ಎಷ್ಟು ಡಿಸೈನ್ಸ್ ಇದೆ, ಟ್ರೇ ಇದೆ, ಪ್ಲೇಟ್ಸ್ ಇದೆ, ಹೌಸ್ ಹೋಲ್ಡ್ ಥಿಂಗ್ಸ್ ಎಲ್ಲ ಇದೆ. ಏನು ಕಪ್ಪು, ಗ್ಲಾಸು ಸ್ಪೂನ್ಸು ಎಲ್ಲ ಏನಿಲ್ಲ ಅನ್ನೋಂಗಿಲ್ಲ, ಎಲ್ಲ ಒಂದೇ ಕಡೆ ಸಿಗುತ್ತೆ. ಮತ್ತು ಫ್ರೆಂಡ್ಸ್, ಲೇಡೀಸ್ಗೆ ಬಸ್ ಫ್ರೀ ಇರೋದ್ರಿಂದ ಆರಾಮಾಗಿ ಬಸ್ಸಲ್ಲಿ ಬಂದು ಏನು ಬೇಕು ಅದು ತೊಗೊಂಡು ಮತ್ತು ಬಸ್ಸಲ್ಲೇ ಆರಾಮಾಗಿ ಹೋಗ್ಬೋದು. ಇದು ಒಂದು ಒಳ್ಳೆಯ ಅವಕಾಶ ನೋಡಿ ಲೇಡೀಸ್ಗೆ. ಮತ್ತು ಇನ್ನೂ ಎಷ್ಟು ವೆರೈಟೀಸ್ ಇದೆ ನೋಡಿ. ಇದು ಬಂದು ಹಾಟ್ ಬಾಕ್ಸು, ಇದು ಸ್ಟೌವಲ್ಲೇ ಇದು ಒಂದು ಬೋ ಇದು ಕೊಟ್ಟಿರ್ತಾರೆ, ಅನ್ನ ಮತ್ತು ಸಾಂಬಾರು ಮಾಡ್ಕೊಳೋದು. ಮತ್ತು ಇನ್ನೊಂದು ನೋಡಿ ಹಾಟ್ ಬಾಕ್ಸು, ಇದು ಒಳ್ಳೆ ಸೋಫಾ ಕವರ್ ಇದ್ದಂಗೆ ಕಾಣುತ್ತೆ, ಔಟರ್ ಲೇಯರು, ಒಳಗಡೆ ಸ್ಟೀಲ್ ಫುಲ್ಲು. ತುಂಬ ಚೆನ್ನಾಗಿದೆ. ವೆರೈಟಿ ವೆರೈಟಿ ಹಾಟ್ ಬಾಕ್ಸ್, ಇದು ನೋಡೇ ಇರಲಿಲ್ಲ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಡಿಸೈನ್ಸು ನೋಡಿ. ಇದು ವೈಟ್ ಕಲರ್ದು, ಗ್ರೀನ್ ಕಲರ್ದು, ವೈಟ್ ತುಂಬ ಚೆನ್ನಾಗಿದೆ. ಗ್ರೀನ್ ನೋಡಿ ಎಷ್ಟು ಚೆನ್ನಾಗಿದೆ ಒಳಗಡೆ. ತುಂಬ ವೆರೈಟೀಸ್ ಇದೆ. ಇನ್ನು ನಾವು ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು, ಅಷ್ಟು ವೆರೈಟೀಸ್ ಇದೆ ಇಲ್ಲಿ. ಮತ್ತು ಅಷ್ಟೇ ಚೆನ್ನಾಗಿ ಗ್ಲಾಸ್ ಐಟಮ್ಸಲ್ಲಿ ಬಂದು ವಾಸು, ಆಮೇಲೆ ದೊಡ್ಡ ದೊಡ್ಡ ಡಾಲುಗಳು ಎಲ್ಲ ಎಲ್ಲ ಥರನೂ ಇದೆ ನೋಡಿ. ಇದು ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಮೇಲೇನೂ ಸ್ಟೀಲು, ಒಳಗಡೆನೂ ಸ್ಟೀಲು, ಮೇಲೆ ಗಾಜಿಂದು ಕ್ಯಾಪು, ಇದು ಚೆನ್ನಾಗಿದೆ. ಇಲ್ಲಿ ವಾಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ತುಂಬ ದೊಡ್ಡ ದೊಡ್ಡ ವಾಸುಗಳು ಇದೆ ನೋಡಿ, ಚಿಕ್ಕ ವಾಸುಗಳು ಇದೆ, ಕಪ್ಸ್ ಇದೆ, ಕ್ಲಾಕ್ ಇದೆ, ಹಾರ್ಸ್ ನೋಡಿ ಎಷ್ಟು ದೊಡ್ಡದಾಗಿದೆ, ವಾಸು ತುಂಬ ದೊಡ್ಡದಾಗಿದೆ. ಎಲ್ಲ ಪ್ರೈಸು ಒಂದು ರೀಸನಬಲ್ ಪ್ರೈಸು. ಮತ್ತು ನಾವು ತೊಗೊಂಡಿರೋಂಥ ಬ್ಲೌಸ್ಗೆ ಸ್ಲೀವ್ಸ್ ಅಟ್ಯಾಚ್ ಮಾಡಿಸೋಣ ಅಂತ ಬಂದ್ವಿ. ಇಲ್ಲಿ ತುಂಬ ರೆಡಿ ಬ್ಲೌಸ್ಗಳಿದ್ವು. ಇಲ್ಲಿ ಎಷ್ಟು ಕಲರ್ಸ್ ಇದ್ವು ಅಂದರೆ, ಎಲ್ಲೂ ಹೋದ್ರೂ ಕಮರ್ಷಿಯಲ್ ಸ್ಟ್ರೀಟಲ್ಲಿ ರೆಡಿ ಬ್ಲೌಸ್ಗಳಿಗೆ ಏನು ಕೊರತೆನೇ ಇಲ್ವೇನೋ ಅನ್ನಬೇಕು, ಅಷ್ಟೊಂದಿದ್ದು. ಇವ್ರು ನೋಡಿ ಇಲ್ಲೇ ಸ್ಟಿಚ್ ಮಾಡಿಕೊಟ್ರು, ಹತ್ತೇ ನಿಮಿಷದಲ್ಲಿ ಸ್ಟಿಚ್ ಮಾಡ್ತಾರೆ. ಇವ್ರ ಅಡ್ರೆಸ್ ನಾನಿಲ್ಲಿ ಹಾಕ್ತಾಯಿದ್ದೀನಿ, ಸೇವ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಆಮೇಲೆ ಬ್ಲೌಸ್ ಸ್ಟಿಚ್ಚಿಂಗ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಏನೋ ಫ್ಯಾಕ್ಟ್ರಿಯಿಂದ ಬಂದಿದೆಯೇನೋ ಅನ್ಬೇಕು, ಅಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ನಾನಿವತ್ತು ಮಾಡಿರೋ ಅಂಥ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ please like and subscribe. Thank you.